ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಶ್ರೀ ಜೈ ಹನುಮಾನ್ ಗರಡಿ ಮನೆ 100 ವರ್ಷಕ್ಕೆ ಕಾಲು ಇಟ್ಟ ಗರಡಿ ಮನೆ. ಶ್ರೀ ರಬಕವಿ ಜೈ ಹನುಮಾನ್ ಗರಡಿ ಮನೆಯಲ್ಲಿ ಸಾವಿರಾರು ಕುಸ್ತಿಪಟುಗಳು ತಮ್ಮ ಕುಸ್ತಿ ಪ್ರದರ್ಶನ ಮಾಡಿ ರಾಜ್ಯ ಮತ್ತು ಹೊರ ರಾಜ್ಯಗಳಿಗೆ ಹೋಗಿ ಕುಸ್ತಿ ಕ್ರೀಡೆ ಮತ್ತು ಜಾತ್ರಾ ಮಹೋತ್ಸವ ಕುಸ್ತಿ ಪಂದ್ಯಗಳಲ್ಲಿ ಭಾಗಿಯಾಗಿ ನಾನಾ ರೀತಿಯ ಬಹುಮಾನವನ್ನ ಪಡೆದುಕೊಂಡಿದ್ದು ಇತಿಹಾಸ ನಿರ್ಮಿಸಿದೆ. ಈ ಗರಡಿ ಮನೆಯಲ್ಲಿ ಬೆಳೆದು ಸುಮಾರು 50ಕ್ಕೂ ಹೆಚ್ಚು ವಿವಿಧ ಸರ್ಕಾರಿ ಹುದ್ದೆಗಳಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ನನ್ನವರು ಎಂದು ತಿಳಿದುಕೊಂಡು ಇಲ್ಲಿ ಪ್ರತಿನಿತ್ಯ ಈ ಗರಡಿ ಮನೆಗೆ ಬಂದು ಕುಸ್ತಿ ತರಬೇತಿಯನ್ನ ಪಡೆದುಕೊಳ್ತಿದ್ದಾರೆ. ಸದ್ಯ ಈ ಗರಡಿ ಮನೆಯಲ್ಲಿ 100ಕ್ಕೂ ಹೆಚ್ಚು ಕುಸ್ತಿಪಟುಗಳು ತರಬೇತಿಯನ್ನ ಪಡೆಯುತ್ತಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಾಯದ ಅಂಚಿನಲ್ಲಿ ಈ ರಬಕವಿ ಗರಡಿ ಮನೆ ಇದೆ. ಕುಸ್ತಿಪಟುಗಳಾಗಿ ಹೊರಹೊಮ್ಮಿ ಸದ್ಯದಲ್ಲಿ ಇಂಡಿಯನ್ ಆರ್ಮಿ 100 ಜನ ಸೇವೆ ಮತ್ತು ವಿಜಯ್ ಕುಮಾರ್ ಮುರುಗಂಡಿ ಪಿಎಸ್ಐ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ರವಿ ಬಸವಣ್ಣನವರು, ರವಿ ತುರದಿ, ಪಿಂಟು ಕಾಕಂಡಿಕಿ, ಸಾಗರ ಉಳ್ಳಾಗಡ್ಡಿ, ವಿಠಲ್ ಕಟಕಿ ಹೀಗೆ ಹಲವಾರು ಕುಸ್ತಿಪಟುಗಳು ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಯರಗಟ್ಟಿ, ಜಗದಾಳ, ಆಸ್ಕಿ, ಆಸಂಗಿ, ಹಣಗಂಡಿ, ರಬಕವಿ ಬನಹಟ್ಟಿ ಹೀಗೆ ಹಲವಾರು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಇರುವಂತಹ ಕುಸ್ತಿಪಟುಗಳು ರಾತ್ರಿ ವಸತಿಗೆ ಬಂದು ಬೆಳಿಗ್ಗೆ ಎದ್ದು ಯೋಗ, ಜ್ಞಾನ ಮತ್ತು ಕುಸ್ತಿಯಲ್ಲಿ ಪಾಲ್ಗೊಳ್ಳುತ್ತಿರುವುದನ್ನ ನಮಗೆ ಸಂತೋಷವಾಗಿದೆ. ಇನ್ನಷ್ಟು ಕುಸ್ತಿಪಟುಗಳಿಗೆ ತರಬೇತಿ ನೀಡಲು ಸರ್ಕಾರದ ಅನುದಾನ ಅವಶ್ಯಕತೆ ಇದೆ ಎಂದು ತರಬೇತಿದಾರರು ಬೆನಕಪ್ಪ ಬೆಕ್ಕೇರಿ ಹೇಳಿದ್ದಾರೆ. ಇನ್ನು ಸಾಗರ ಪೈಲ್ವಾನ್ ಜಗದಾಳ್ ಮಾತನಾಡಿ, ರಬಕವಿ ಊರಿನ ಹಿರಿಯರ ಆಶೀರ್ವಾದದಿಂದ ಶತಮಾನ ಕಂಡ ಈ ಗರಡಿ ಮನೆಯಲ್ಲಿ 100ಕ್ಕೂ ಹೆಚ್ಚು ಕುಸ್ತಿಪಟುಗಳು ತರಬೇತಿಯನ್ನ ಪಡಿತಾ ಇದ್ದಾರೆ. ನಾನು ಕೂಡ ಬಂದು ಇಲ್ಲಿ ತರಬೇತಿಯನ್ನ ಕೊಡ್ತಿದ್ದೇನೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕುಸ್ತಿಪಟುಗಳಾಗಿ ಹೊರಹೊಮ್ಮಲಿ ಎಂದು ನನ್ನ ಆಸೆ ಎಂದರು.
ಇಲ್ಲಿ ಈ ಗರಡಿ ಮನಿ ಕಟ್ಟಿ ಜನವರಿ 26ಕ್ಕೆ ಒಂದು ವರ್ಷ ಆತ್ರಿ. ಇವಾಗ ಹೆಚ್ಚು ಕಮ್ಮಿ ಒಂದು ವರ್ಷ 1.5 ವರ್ಷ ಈ ತಾಲಿ ಮನಿ ಕಟ್ರಿ. ಇವಾಗ ನಾವು ಮ್ಯಾಟ ಮಾಡ್ಬೇಕಂತ ಹೇಳಿ ಗುದ್ದಾಡಕತ್ತೀವ್ರಿ. ಮ್ಯಾಲ್ ಕಟ್ಟಬೇಕು, ಮ್ಯಾಟ್ ಹಾಕ್ಬೇಕು. ನಮ್ಮಲ್ಲಿ ಹುಡುಗರ್ನ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ತನಕ ಒಯ್ಬೇಕಂತ ಹೇಳಿ ನಾವು ಭಾಳ ಪ್ರಯತ್ನ ಮಾಡತ್ತೀವ್ರಿ. ಆದ್ರೆ ಇನ್ನೂ ಅದು ಗೌರ್ಮೆಂಟ್ ನಮಗೊಂದು ಸ್ವಲ್ಪ ಅನುಕೂಲ ಮಾಡಲಿ ಅಂತ ಹೇಳಿ ನಾ ದೇವ್ರ ಕಡೆ ಬೇಡ್ಕೋತೀನಿ ರೀ. ಮತ್ತು ಅವ್ರ ದೇವ್ರ ನೋಡ್ರಿ, ನಮಗೆ ಇಂಥ ಒಳ್ಳೆ ಈಗಿನ ಜಗತ್ತಿನಾಗ ಇಲ್ಲಿ ಒಬ್ಬ ಹುಡುಗ ಪೈಲ್ವಾನಿಕೆ ಮಾಡ್ತಾನಂದ್ರೆ ಅವ ಹೆಚ್ಚಿನ ಮನುಷ್ಯನ ರೀ. ಯಾಕಂದ್ರೆ ಈ ಮಂದಿ ಸ್ಟಾರ ಗುಟ್ಕ ಅದನ್ನ ಇದನ್ನ ತಿಂದು ಕೆಟ್ಟ ಹೋಗು ಜಗತ್ತಿನಾಗ ರೀ. ಎಂಥ ಹುಡುಗ ಬರಾಕತ್ತಾನ ಇಲ್ಲಿ ತಾಲೀಮಿನಿಗೆ ಬರಾಕತ್ತಾನಂದ್ರೆ ಇಲ್ಲಿ ನಮ್ಮಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಯೋಗ, ಧ್ಯಾನ, ಪ್ರಾಣಾಯಾಮ, ಕುಸ್ತಿ ಪ್ರತಿಯೊಂದನ್ನು ಇಲ್ಲಿ ನಮ್ಮಲ್ಲಿ ನಾವು ಹೇಳ್ತೀವಿ ರೀ. ಆ ಹುಡುಗರಿಗೆ ಯಾವ ಥರ ನಾವು ಅವ್ರ ಶಿಕ್ಷಣ ಕೊಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಇಲ್ಲಿ ನಮ್ಮ ತಮ್ಮನು ಬರ್ತಾನೆ ಮುಂಜಾನೆ ರೀ. ಯೋಗ ಅದು ಜತ್ತಿ ಅವ್ರು ಬರ್ತಾರೆ ರೀ. ಅಂದ್ರೆ ಅವು ಬಡ್ಗಿ ಮ್ಯಾಗಿನೂ ಯೋಗ ಅದಾವ್ರಿ ಕೆಲವೊಂದು, ಆ ಯೋಗ ಮಾಡಿಸ್ತಾರೆ. ಎಂಥ ನೋವು ಇರಲಿ, ಎಂಥ ಇದ್ದಿದ್ದು ಇದ್ರು ಸಹಿತ ಏನತ್ರಿ, ಪ್ರತಿಯೊಂದು ಮನುಷ್ಯ ಬ್ಯಾಕ್ ಪೇನ, ಇವ ಮೊಣಕಾಲ, ಸೊಂಟ ಇವೆಲ್ಲ ಇದ್ದುದನ್ನು ಕಡಿಮೆ ಮಾಡುವಂಥದ್ದು ಏನೈತ್ರಿ, ದೇವ್ರು ನಮಗೊಂದು ಸ್ವಲ್ಪ ಶಕ್ತಿ ಕೊಟ್ಟನ್ರಿ. ಆ ಶಕ್ತಿದಿಂದ ಏನೈತಿ, ಎಲ್ಲಾರು ಹುಡುಗರು ಏನೈತಿ, ಎಲ್ಲಾರು ಆರಾಮದಾರ.
ಈಗ ಒಂದು ಕಮ್ಮಿ ಅಂದ್ರೆ ಒಂದು 25ರಿಂದ 30 ಹುಡುಗರು ಆಡ್ತಾರೆ.
ಹ್ಞೂ ಹ್ಞೂ.
ಈ ಆಡು ಹುಡುಗರೊಳಗೆ ಈಗ ಪೈಲ ಹುಡುಗರೊಳಗೆ ಏನತ್ರಿ, ಒಂದು 12 ಮಂದಿ ಆರ್ಮಿ ಹೋಗ್ಯಾರ, ಒಬ್ರು PS ಆಗ್ಯಾರ, ಒಬ್ರು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗ್ಯಾರ.
ಹಾಂ ರೀ. ಹಾಂ ರೀ.
ಅಂದ್ರೆ ಹೈಸ್ಕೂಲ್ ಹೆಡ್ ಮಾಸ್ಟರ್ ಅಂದ್ರೆ ರವಿ ಬಸವಣ್ಣವ್ರು ಸರ್ ರೀ.
ಹ್ಞೂ.
ಮುಂದೆ PS ಆದವ್ರು ಏನೈತ್ರಿ, ಇವ್ರು ನಮ್ಮ ಮುರುಗುಂಡಿ ಸಾಹೇಬ್ರು ರೀ.
ಬರೋಣ ಸರ್.
ಆಮೇಲೆ 12 ಹುಡುಗರ ಒಳಗೆ ಏನೈತ್ರಿ, ಈಗ ಶಿವಾನಂದ ಕುಂಬಾರ್ ರೀ, ಆಮೇಲೆ ರವಿ ತುರಾದಿ ರೀ, ಮತ್ತು ಪಿಂಟು ಕಾಕಂಡ್ಗಿ ರೀ, ಇನ್ನೂ ಇಂಥವ್ರು ಹಿಂಗೆ ಸಾಕಷ್ಟು ಹುಡುಗರು ರೀ. 12 ಮಂದಿ ಆರ್ಮಿ ಹೋಗ್ಯಾರ ರೀ.
ಸುಮಾರು ಇಲ್ಲಿಂದ ರಾಜ್ಯ ಮಟ್ಟ ಅದು ಎಲ್ಲ ಸೆಲೆಕ್ಷನ್?
ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ತನಕ ಹೋಗ್ಯಾರ ಹುಡುಗರು ರೀ. ಸಾಗರ್ ಉಳ್ಳಾಗಡ್ಡಿ ರಾಷ್ಟ್ರ ಮಟ್ಟದ ತನಕ ಹೋಗ್ಯಾರ ರೀ.
ಹಾಂ ರೀ.
ಆಮೇಲೆ ಲಕ್ಕಪ್ಪ ಕಟ್ಗೆ ಅಂತೇಳಿ ಕೇಸ್ ಅದಾರ, ಅವರು ರಾಷ್ಟ್ರ ಮಟ್ಟದ ತನಕ ದಿಲ್ಲಿ ತನಕ ಹೋಗಿ ಬಂದಾರ ರೀ. ಇನ್ನು ಕೆಲವೊಂದು ಹುಡುಗರು ಮೊನ್ನೆ ನಮ್ಮ ಎಲ್ಲಟ್ಟು ಆನಂದ್ ಅಂತೇಳಿ ಕೇಸ್ ಅವನು ದಿಲ್ಲಿ ತನಕ ಹೋಗಿ ಬಂದಾರ ರೀ.
ಸುಮಾರು ಎಷ್ಟು ಹುಡುಗರು ಅದಾರ ರೀ?
ಸುಮಾರು ಒಂದು 25ರಿಂದ 30 ಹುಡುಗರು ಅದಾರ ರೀ. ಒಂದು ಕ್ವಿಂಟಲ್ ತನಕ ಕಾಡು ಜಗದಾಳ್ರಿ, ಸಾಗರ ಜಗದಾಳ್ರಿ, ಸಾಗರ್ ಉಳ್ಳಾಗಡ್ಡಿ, ಮಂಜು ಜಿಡ್ಡಿಮನಿ ರೀ, ಪ್ರಭು ಜಿಡ್ಡಿಮನಿ, ಸಂಜು ತುರಾದಿ, ದಯಾನಂದ ಪಾಟೀಲ್ ರೀ, ಹಿಂಗೆ ಸಾಕಷ್ಟು ವಿಶಾಲ್ ತೇಲಿ ರೀ.
ಹ್ಞೂ
ಇನ್ನೂ ಅಂದ್ರೆ ಇದ್ರಂಗೆ ಹಿಂಗೆ ಸಾಕಷ್ಟು ಹುಡುಗರು ಒಂದು 25ರಿಂದ 30 ಹುಡುಗರು ಇಲ್ಲಿ ನಮ್ಮಲ್ಲಿ ಕುಸ್ತಿ ಆಡಕ್ಕೆ ಅದಾರ ರೀ. ಮತ್ತು ಇಲ್ಲಿ ವಸ್ತಿಗೂ ಅದಾರ ಹುಡುಗರು. ಇಲ್ಲಿ ವಸ್ತಿಗೆ ಏನೈತಿ, ಅಡಾಟಿ ಇವು ಇದ್ರ ಮೊಸರು ಗುಂಪು ಹುಡುಗರು ಇಲ್ಲಿ ವಸ್ತಿಗೆ ಅದಾರ ರೀ. ಇಲ್ಲಿ ಜಗದಾಳ ಹುಡುಗರು ಇಲ್ಲೇ ವಸ್ತಿಗೆ ಬರ್ತಾರೆ ರೀ. ಇಲ್ಲಿ ಸುತ್ತಮುತ್ತ ಹಳ್ಳಿ ಹುಡುಗರು ಹನಗಂಡಿ ಹುಡುಗರು ರೀ, ಅಮೀನ್ ಹನಗಂಡಿ ಅಂತ ಹೇಳದನ್ರಿ, ಅವು ಇಲ್ಲೇ ವಸ್ತಿಗೆ ಬರ್ತಾನೆ ರೀ.
ಹ್ಞೂ ಹ್ಞೂ.
ಒಂದು ಯರಗಟ್ಟಿ ಹುಡುಗರು, ಯರಗಟ್ಟಿ, ಹೊಸೂರ, ಜಗದಾಳ, ಆಮೇಲೆ ಹನಗಂಡಿ, ಬನಹಟ್ಟಿ, ಯಲಟ್ಟಿ, ಈ ಸಣ್ಣ ಯಾಸಂಗಿ ಸುತ್ತಮುತ್ತ ಹಳ್ಳಿ ಹುಡುಗರು ಎಲ್ಲರೂ ಇಲ್ಲಿ ತಾಲೀಮ್ ಬರ್ತಾರೆ.
ನಾನು ಸಾಗರ್ ಪೈಲ್ವಾನ್ ಒಳಗಡೆ ಅಂತ ಜಗದಾಳಿಂದ. ನಾವಿಲ್ಲಿ ಗರಡಿಮನಿ ಇದು ಸ್ಟಾರ್ಟ್ ಆದ ನಂತರ ಒಂದು ವರ್ಷ 1.5 ವರ್ಷ ಆತ ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಇಲ್ಲಿ ಎಲ್ಲ ಥರ ನಮ್ಗೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ ರಬಕವಿ ಊರಿನವರು ಹಾಗೂ ನಮ್ಮ ಬೆನಕ ಪಸ್ತಾದರು, ಒಲಿ ಹೊಸ್ತಾದರು, ಹನುಮಂತನ ಪೂಜಾರಿ ಆಗಲಿ, ಊರಿನ ಹಿರಿಯರು ಎಲ್ಲರೂ ನಮ್ಗೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ. ನಾವು ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ಹೋಗಬೇಕಾಗಿದೆ. ಅದಕ್ಕಿನ್ನೂ ನಮಗೆ ತುಂಬ ಇಲ್ಲಿ ಸಲಕರಣೆಗಳು ಬೇಕಾಗಿದೆ ಹಾಗೂ ಮ್ಯಾಟ್ ವ್ಯವಸ್ಥೆ ಕೂಡ ಆಗಬೇಕಾಗಿದೆ. ಎಲ್ಲ ಪೈಲ್ವಾನರು ಉತ್ತಮ ರೀತಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. 30ರಿಂದ 40 ಜನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇಲ್ಲಿ.
ಎಷ್ಟು ವರ್ಷ ಆತ್ರಿ ನಾವು ಆಡೋಕೆ?
ನಾ ಆಡಕೈತಿ 14 ವರ್ಷ ಆತ್ ಸರ್.
ಹಾಂ ರೀ. ಇಲ್ಲಿಂದ ಯಾರು ರಾಜ್ಯ ಮಟ್ಟ ಅದು ಆಡ?
ಹಾಂ, ರಾಜ್ಯ ಮಟ್ಟ ಎಲ್ಲ ಚಾಂಪಿಯನ್ ಇದಾವ್ರಿ.
ಹಾಂ ರೀ.
ರಾಷ್ಟ್ರ ಮಟ್ಟದ ಭಾಗವಹಿಸಿದ್ರಿ. ಇನ್ನು ಮುಂದೆ ರಾಷ್ಟ್ರ ಮಟ್ಟದಾಗ ಎಲ್ಲ ಹುಡುಗರನ್ನ ತಯಾರು ಮಾಡ್ಬೇಕಾದ್ರೆ ನಮ್ಗೆ ಸ್ವಲ್ಪ ಅನುಕೂಲ ಆಗ್ಬೇಕು, ಎಲ್ಲ ಸೌಲಭ್ಯ ದೊರಕಬೇಕೈತ್ರಿ. ಎಲ್ಲ ಸರ್ಕಾರ ಸ್ವಲ್ಪ ಆಗ್ಬೇಕಂತ ನಾವೆಲ್ಲ ಬೇಡಿಕೆ ಇಡ್ತೀವಿ ರೀ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.